ಇವತ್ತೇನು ಕೆಲಸ ಇರಲಿಲ್ಲ.
ಕೆಲಸ ಮಾಡಕ್ ಏನಿಲ್ಲ, ಅದಕ್ಕೆ ಸುಮ್ಮನೆ ಕೂತಿದ್ದೇನೆ.
ಕೆಲಸ ಇಲ್ವಾ?
ಬೆಳಗ್ಗೆಲ್ಲ ಎಂಟು ಎಂಟು ಮುಕ್ಕಾಲಾಗೈತೆ. ಎಲ್ಲ ಊಟ ಮಾಡ್ಕೊಂಡು ಹೂವು ಎಕರೆ ಹೋಗಕ್ಕೆ ಕನಕಾಂಬ್ರ ಹೂವು ಅದು ಮೊನ್ನೆ ಹರಿದ್ರಂತ ಹೂವು. ಇವತ್ತು ನಾನು ಸಾವಿರ ಹೋಗಿ ಹರಿಬೇಕು. ಎಂಟು ಮುಕ್ಕಾಲು ಆದಲೆ ಹೊಲ್ದಕ್ಕೆ ಹೋಗೋಣ. ಹೂವು ಹರಿಯಕ್ಕೆ ಬಂದೀನಿ ಹೊಲ್ದಕ್ಕೆ. ಕನಕಾಂಬ್ರ ಹೂವು ಹರಿಯಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿನಲ್ಲ. ಹೂವು ಹರಿಯಕತ್ತೀನಿ. ಹೇಳ್ಬೇಕಂದ್ರೆ ಕೆಲಸ ಇತ್ತು ಇವತ್ತು ತೆನೆ ಮುರಿಯೋದು. ಪಾಪ ಟ್ಯಾಕ್ಟ್ರ್ ಯಾವ ಸಿಕ್ಕಲ್ಲಂತೆ, ಅದಕ್ಕೆ ಪಾಪ ಅವರು ಕ್ಯಾನ್ಸಲ್ ಮಾಡಿದ್ರೆ. ಪಾಪ ಕ್ಯಾನ್ಸಲ್ ಮಾಡಿದ್ರೆ ನಾವು ಒತ್ತಾಯ ಮಾಡೋದಲ್ಲ ಅದು. ಅದಕ್ಕೆ ನಾನು ಹೊಲ್ದಾಗಾರ ಹೂವು ಹರಿಯೋಣ ಅಂತ ಬಂದೆ. ನಾನು ಹರಿಲಿದ್ರೆ ನಮ್ಮ ಅವ್ವ ಹರಿತಿತ್ತು, ಮತ್ತು ನಮ್ಮವ್ವ ಮನೆಗೆ ಏನಾರು ಕೆಲಸ ಇದ್ರೆ ಮಾಡ್ಕೊಂತೈತಿ. ಅದಕ್ಕೆ ನಾನು ಹೂವು ಹರಿಯಕ್ಕೆ ಬಂದೆ. ಸ್ವಲ್ಪ ಹೂವು ಹರ್ಕೊಂಡು ಹೋಗಿ ಅಂಗಡಿ ಕೊಡಕ್ಕೆ. ಕೊನೆಗೆ ಹೂವು ಹರಿದಾತ. ಹೋಗಿ ಅರ್ಬೇಕಾದವು ಕವರ್ನಾಗ ಹಾಕಿ ಕೊಡ್ಬೇಕಷ್ಟೆ. ಟೈಮ್ ಹಾಕತ್ ಹೋಗ್ಬಿಟ್ರ.
ಅವ್ರಿಗೆ ಐವತ್ತು ಮಾಡಿದ್ರೆ ಯಾಕೆ?
ಎಸ್, ಅರ್ಧ ಕೆ ಜಿ ಇದೆ, ಅರ್ಧ ಕೆ ಜಿ ಬೇಡ.
ರಾಜ ಅಲ್ಲ ಒಂದು.
ಕನಕಾಂಬ್ರನ ಅರ್ಧ ಕೆ ಜಿ ಅದು ಕೊಟ್ಟು ಬಂದೆ. ಸಾಯಂಕಾಲ ದನಗಳಿಗೆ ಹುಲ್ಲು ಜೋಡ್ಸಕ್ಕಲ್ಲ, ಅಪ್ಪಾಜಿ ಆ ಕಡೆ ಹೊಲ್ದಕ್ಕೆ ಹೋಯ್ತೆ. ಹಂಗಾಗಿ ಸಾಯಂಕಾಲ ಕೊಟ್ಟ ಮೇವು ಜೋಡಿಸ್ಬಿಡೋಣ. ಹುಲ್ಲು ಕಿತ್ಬಿಟ್ರೆ ಒಂದುವರೆ ದಿಮ್ನ ಕಿತ್ಕೊಂಡು ಹೋಗ್ಬಿಟ್ರೆ ಆತು. ಇವಾಗಲೇ ಕಿತ್ಬಿಡೋಣ, ಮತ್ತೆ ಸಾಯಂಕಾಲ ಎಲ್ಲಿ ಬರ್ತಿ? ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ರಿ ಆತು. ಆಮೇಲೆ ಒಂದು ಗಂಟೆ ಹುಲ್ಲು ಕಿತ್ಕೊಂಡಿನಿ ದನಗಳಿಗೆ ಸಾಯಂಕಾಲದ ಮೇವಿಗೆ.